KPSC ಪರೀಕ್ಷೆಯಲ್ಲಿ ಭಾರಿ ಎಡವಟ್ಟಾಗಿದೆ. ರಸ್ತೆಯಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಅಭ್ಯರ್ಥಿಗಳು. ರಾಯಚೂರು ಜಿಲ್ಲೆ ಸಿಂಧನೂರಿನಲ್ಲಿ ಅಭ್ಯರ್ಥಿಗಳು ರಸ್ತೆಗಿಳಿದು ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಪಿಡಿಒ ಹುದ್ದೆ ಪರೀಕ್ಷೆಯನ್ನೇ ಪರೀಕ್ಷಾರ್ಥಿಗಳು ತ್ಯಜಿಸಿದ್ದಾರೆ. ನೋಡಿ, ಪ್ರಶ್ನೆ ಪತ್ರಿಕೆ ಲೀಕ್ ಆರೋಪ ಹೊರಿಸಿ ಪ್ರತಿಭಟನೆ ಮಾಡಲಾಗ್ತಾ ಇದೆ. ಪಿಡಿಒ ಸಾಮಾನ್ಯ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿರುವ ಆರೋಪ ಮಾಡ್ತಾ ಇದ್ದಾರೆ ಅಭ್ಯರ್ಥಿಗಳು. ಒಂದು ರೂಮ್ಗೆ 24 ಅಭ್ಯರ್ಥಿಗಳನ್ನ ಫಿಕ್ಸ್ ಮಾಡಲಾಗಿತ್ತು. ಆದ್ರೆ ಕೇವಲ 12 ಪ್ರಶ್ನೆ ಪತ್ರಿಕೆಯನ್ನ KPSC ಅವರು ಕಳಿಸಿದ್ದಾರೆ ಅನ್ನುವಂತಹ ಗಂಭೀರವಾದಂತಹ ಆರೋಪ ಮಾಡ್ತಾ ಇದ್ದಾರೆ ಅಭ್ಯರ್ಥಿಗಳು. ಪ್ರಶ್ನೆ ಪತ್ರಿಕೆ ಲೀಕ್ ಆಗಿದೆ ಎಂದು ಪರೀಕ್ಷಾರ್ಥಿಗಳ ಆಕ್ರೋಶ. ಸರ್ಕಾರಿ ಪದವಿ ಕಾಲೇಜು ಮುಂಭಾಗದ ರಸ್ತೆಯನ್ನ ತಡೆದು ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಕುಷ್ಟಗಿ ಸಿಂಧನೂರು ರಸ್ತೆಯನ್ನ ಬಂದ್ ಮಾಡಿದ್ದಾರೆ. ನೋಡಿ, ಪರೀಕ್ಷಾರ್ಥಿಗಳು ಎಲ್ಲ ಬೇರೆ ಬೇರೆ ಕಡೆಯಿಂದ ಬಂದಿರ್ತಾರೆ, ನಾನಾ ಭಾಗಗಳಿಂದ ಬಂದು ಪರೀಕ್ಷೆಯನ್ನ ಬರೀಬೇಕು ಅಂದ್ರೆ ಇಲ್ಲಿ ಸಾಮಾನ್ಯ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿದೆ, ಲೀಕ್ ಆಗಿದೆ ಅಂತ ಹೇಳಿ ಅಭ್ಯರ್ಥಿಗಳು ಗಂಭೀರವಾಗಿ ಆರೋಪ ಮಾಡ್ತಿದ್ದಾರೆ. ಬೀದರ್, ಕಲಬುರಗಿ, ಯಾದಗಿರಿಯಿಂದ ಅಭ್ಯರ್ಥಿಗಳು ಬಂದಿದ್ರು ಪರೀಕ್ಷೆ ಬರೆಯೋಕೆ. KPSC ವಿರುದ್ಧ ನೂರಾರು ಅಭ್ಯರ್ಥಿಗಳಿಂದ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಸ್ಥಳಕ್ಕೆ ಬಂದು ಪರಿಸ್ಥಿತಿಯನ್ನ ಈಗಾಗಲೇ ಸಿಂಧನೂರು ಪೊಲೀಸರು ತಿಳಿಗೊಳಿಸಲು ಪ್ರಯತ್ನಿಸ್ತಾ ಇದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ನೋಡಿ, ಪ್ರಶ್ನೆ ಪತ್ರಿಕೆ ಲೀಕ್ ಆಗಿದೆ ಅಂತ ಹೇಳಿ ಅಭ್ಯರ್ಥಿಗಳು ತಮ್ಮ ಆಕ್ರೋಶವನ್ನ ಹೊರಹಾಕಿರುವಂತಹ ದೃಶ್ಯ ಇದು.
ಆಗತ್ತೆ, ಅದು ವಿಚಾರಣೆ ಆಗತ್ತೆ. ಅದಕ್ಕೋಸ್ಕರ ನೀವು ನಿಮ್ಮ ಭವಿಷ್ಯ ಹಾಳು ಮಾಡ್ಕೊಳಕ್ ಹೋಗ್ಬೇಡ್ರಿ.
ಸರ್, ಇಷ್ಟೆಲ್ಲ ಬ್ಯಾಗ್ ಎಲ್ಲ
ನಿಮ್ಮ ನಿಮ್ಮ
ಆಮೇಲೆ
ಸಾವಿರಾರು ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯ, ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯ. ಇದು ಇಲ್ಲಿ ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯ ಇದೆ ಇದು. ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯ ಇದೆ ಇದು. ವಿಡಿಯೋ ಮಾಡಪ್ಪ, ಇದು ವಿಡಿಯೋ. ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯ ಇದೆ ಇದು. ಸಾವಿರಾರು ಅಭ್ಯರ್ಥಿ ಸಮರ್ಥನೆ ಯಾರನ್ನು ಸಮರ್ಥನೆ ಮಾಡುವ ಪ್ರಶ್ನೆ ಇಲ್ಲ.
12 ಜನ ಕೊಟ್ಟಿದ್ದಾರೆ, 12 ಜನಕ್ಕೆ ಹೊರ ಕಳಿಸಿದ್ದಾರೆ. ಕ್ವಶನ್ ಪೇಪರ್ ಬಂದಿಲ್ಲ, ನಾವೇನ್ ಮಾಡೋಣ ಅಂತಾರೆ. ತಹಸೀಲ್ದಾರ್ ಕೇಳಿದ್ರೆ ವೆರಿಫೈಡ್ ಮಾಡ್ತೀನಿ ಅಂತ ಹೇಳ್ತಾ ಇದಾರೆ. ಆಲ್ರೆಡಿ ಮುಕ್ಕಾಲ್ ಗಂಟೆ ಹೋಗಿದೆ ಸರ್, ಇನ್ನೇನ್ ವೆರಿಫೈಡ್ ಮಾಡ್ತೀರಾ? ಇದಕ್ಕೆ ಸ್ಕ್ಯಾಮ್ ಆಗಿಲ್ಲ ಅಂದ್ರೆ ಏನ್ ಗ್ಯಾರಂಟಿ ಸರ್? ನೀವು ಗ್ಯಾರಂಟಿ ಕೊಡ್ತೀರಾ? ಈಗ ನಮ್ಗೆ 90% ಜನ ಸ್ಟೂಡೆಂಟ್ಸ್ ಹೊರಗಡೆ ಇದ್ವಿ, ನಮ್ಗೆ ಎಕ್ಸಾಮ್ ಬರಿ ಅಂತ ಹೇಳಿ ಕನ್ವಿನ್ಸ್ ಮಾಡ್ತಾ ಇದ್ರೆ ಯಾಕೆ ಮಾಡ್ತಾ ಇದ್ರಿ ಸರ್? ಇವಾಗ ಕ್ವಶನ್ ಪೇಪರ್ ಸ್ಕ್ಯಾಮ್ ಆಗಿಲ್ವಾ? ಇದು ರೀ ಎಕ್ಸಾಮ್ ಮಾಡ್ಬೇಕು, KPSC correct ಆಗಿ ಗೈಡ್ಲೈನ್ಸ್ ನ ಕೊಡಬೇಕು, ಇಲ್ಲದಿದ್ರೆ ವಿದ್ಯಾರ್ಥಿಗಳ ದೊಡ್ಡ ಅನ್ಯಾಯ ಆಗುತ್ತೆ ಸರ್. ಪ್ಲೀಸ್ PDO Panchayat Raj ಇಲಾಖೆಯಲ್ಲಿ ಎಕ್ಸಾಮ್ ನಡೆಸ್ತಕ್ಕಂತ ಈ KPSC ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಸುಮಾರು ಇಲ್ಲಿ ಒಂದು 40-50 ಬ್ಲಾಕ್ ಇದೆ. ಆ ಬ್ಲಾಕ್ ಅಲ್ಲಿ ಏನ್ ಮಾಡ್ತಾ ಅಂದ್ರೆ ಕೇವಲ 12 ಅಂದ್ರೆ ಒಂದ್ ಸೆಟ್ ಅಲ್ಲಿ 12 ಕ್ವಶನ್ ಪೇಪರ್ ಮಾತ್ರ ಕಳ್ಸಿದ್ದಾರೆ, ಇನ್ನ 12 ಕ್ವಶನ್ ಪೇಪರ್ ಕೊಟ್ಟಿಲ್ಲ. ಅವ್ರು ಕೇಳಿದ್ರೆ ಬಂದಿಲ್ಲ ಅಂತ ಹೇಳ್ತಾ ಇದಾರೆ. 12 ಕ್ವಶನ್ ಪೇಪರ್ನ ಅವ್ರು ಕೊಟ್ಟಿದ್ದಾರೆ, ಅವರಿಗೆ ನಮ್ಗೆ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ ಅಂದ್ರೆ ವೆರಿಫೈಡ್ ಮಾಡ್ತೀನಿ ಅಂತ ಹೇಳ್ತಾ ಇದಾರೆ. ಆಲ್ರೆಡಿ ಅರ್ಧ ಗಂಟೆ ಹೋಗಿದೆ. ಸೊ ಇದು ನಮ್ ನ್ಯಾಯ ಕೊಡ್ಸಂತಂದ್ರೆ ಮಾನ್ಯ ತಹಸೀಲ್ದಾರು ಮತ್ತು ಸರ್ಕಲ್ PSI ಅವ್ರು ಕೂಡ ಏನ್ ಮಾಡ್ತಾರೆ, ಕನ್ವಿನ್ಸ್ ಮಾಡ್ತಾ ಇದಾರೆ. ನೀವು ಬನ್ನಿ, ನಿಮ್ಗೆ ಅರ್ಧ ಗಂಟೆ ಎಕ್ಸ್ಟ್ರಾ ಕೊಡ್ತೀವಿ, 1 ಗಂಟೆ ಎಕ್ಸ್ಟ್ರಾ ಕೊಡ್ತೀವಿ. ಅರ್ಧ ಜನ ಎಕ್ಸಾಮ್ ಬರೀತಾ ಇದಾರೆ. ಮೋರ್ ದನ್ 90% ಜನ ಸ್ಟೂಡೆಂಟ್ಸ್ ಎಕ್ಸಾಮ್ ಬರೀತಾ ಇಲ್ಲ. ಇದಕ್ಕೆ ಕಾರಣ ತಹಸೀಲ್ದಾರ್ ಮತ್ತು ಪೊಲೀಸರು. ಅವ್ರು ಯಾಕೆ ನಮ್ಗೆ ಕನ್ವಿನ್ಸ್ ಮಾಡ್ಬೇಕು ಸರ್? ಅವ್ರಿಗೆ ಗೊತ್ತಿಲ್ವಾ? KPSC ನಿಮ್ಗೆ ಗೈಡ್ಲೈನ್ಸ್ ಕೊಟ್ಟಿಲ್ವಾ? ಇಲ್ಲಿ ನಮ್ಮ ರೂಮಲ್ಲಿ ಸುಮಾರು ಒಂದು 40 ಜನ ಇದ್ದಾರೆ ಮೇಲ್ವಿಚಾರಕರು. ಅವ್ರಿಗೆ ಯಾವುದೇ ಗೈಡ್ಲೈನ್ಸೇ ಗೊತ್ತಿಲ್ಲ. ಅವ್ರು ಕೇಳಿದ್ರೆ ನಾವೇನ್ ಮಾಡೋಣ ಅಂತ ಕೇಳ್ತಾ ಇದಾರೆ. ಅವ್ರಿಗೆ ಗೆಸ್ಟ್ ಫ್ಯಾಕಲ್ಟಿ, ಪರ್ಮನೆಂಟ್ ಫ್ಯಾಕಲ್ಟಿ.